ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ನೋಡ್ಬೋದು, ಎಲ್ರಿಗೂ ಎಲ್ಲರ ಮುಂದೆ ಎಲ್ಲ ವಿಷಯ ಗೊತ್ತಾಗಿದೆ. ಹಾಗೆ ಮನೋಜ್ ಮಾಡಿದ್ದೆಲ್ಲ ತಪ್ಪು ಅರಿವಾಗಿದೆ. ಆಗ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ರಂಗನಾಥ್ ಅವರು ಶಾಂತಿಗೆ ಬೈತಾ ಇರ್ತಾರೆ. ನಿನ್ನಂಥವಳನ್ನ ಕಟ್ಕೊಂಡು ಹೀಗಾಯಿತು ನನ್ನ ಜೀವನ, ಹಾಗೆ ಹೀಗೆ ಅಂತ ಬೈದು ಉಪಕಾರ ಹಾಕ್ತಿರ್ಬೇಕಾದ್ರೆ ಅವರು ಶಾಂತಿಯವರು ಹೋಗಿ ದಿಢೀರ್ನೆ ಬಾಗ್ಲ ಹಾಕ್ಕೊಂಡ್ಬಿಡ್ತಾರೆ ರೂಮಿಂದು. ಆಗ ಹೊರಗಡೆ ಬರೋದೇ ಇಲ್ಲ. ಆಗ ರಂಗನಾಥ್ ಅವರು ಕೂಡ ಯಾವುದೇ ಪ್ರಯತ್ನ ಮಾಡೋದಿಲ್ಲ, ಹೋದರೆ ಹೋಗಲಿ ಬಿಡು ಅಂತ ಈ ರೀತಿ ಮಾಡ್ತಿರ್ಬೇಕಾದ್ರೆ ಆಗ ಈ ಕಡೆ <clears throat> ಮೀನಾ ಅವರು ಕಸ್ತೂರಿಯವ್ರನ್ನ ಕರೀತಾರೆ. ಕರೆದು ಬನ್ನಿ ಕಸ್ತೂರಿ ಅವರೇ, ಹೀಗೆ ಬಾಗ್ಲ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ನೋಡಿದರೆ ರಂಗನಾಥ್ ಅವರು ಮತ್ತು ಇವರು ಇಬ್ಬರು ಜಗಳ ಆಡಿದ್ದಾರೆ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಆಗ ಕಸ್ತೂರಿಯವರು ಬಂದು ಬಾಗ್ಲ ತೆಗಿ ಶಾಂತಿ ಅಂತ ಹೇಳಿದಾಗ ನಾ ತೆಗಿಯಲ್ಲ ಕಣೆ ಅಂತಾರೆ. ಆದರೂ ಕೂಡ ತೆಗಿತಾರೆ. ಲಾಸ್ಟಿಗೆ ತೆಗೆದು ಕರ್ಕೊತಾರೆ. ಕರ್ಕೊಂಡು ಹಂಗ್ಯಾಕೆ ಮಾಡ್ತೀಯಾ, ಈ ಎಲ್ಲ ಗೊತ್ತಾಗ್ಬಿಟ್ಟಿದೆಯಲ್ಲ, ಸುಮ್ಮನೆ ಬಂದು ಹೊರಗಡೆ ಬಂದು ಮಾತಾಡು ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಆಗ ಹೊರಗಡೆ ಬರ್ತಾರೆ ಶಾಂತಿ. ಬಂದಾಗ ರಂಗನಾಥ್ ಅವರು ಹೇಳ್ತಾರೆ, ಅಲ್ಲ ಇವಳು ಮೀನಾಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು, ಇಲ್ಲಾಂದರೆ ನಾನು ಮಾತಾಡ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ಕಸ್ತೂರಿಯವರು ಕ್ಷಮೆ ಕೇಳಿಬಿಡೆ, ಮತ್ತಿನ್ನೇನು, ಮತ್ತೆ ಸುಮ್ಮನೆ ಅಣ್ಣ ಬೇಜಾರಾಗ್ತಾರೆ ಅಂತ ಹೇಳಿ ಹೇಳಿದಾಗ ಅದು ಮಾತ್ರ ನಾ ಸತ್ರೂ ಕಾಲಿಗೆ ಬೀಳಲ್ಲ, ನಂದೇನೂ ತಪ್ಪಿಲ್ಲ ಅಂತ ಹೇಳಿ ಶಾಂತಿಯವರು ಪಟ್ಟಿಡ್ಕೊಂಡು ಕೂತ್ಕೊತಾರೆ. ಅಯ್ಯೋ ಮತ್ತೆ ಹಾಗಂದ್ರೆ ಕೇಳಲ್ಲ ಅಂದರೆ ಮುಗೀತು, ಅಯ್ಯೋ ಈ ಹೂ ಕಟ್ಟೊಳಗೆ ಕೇಳಬೇಕಾ ನಾನು ಕ್ಷಮೆ ಅಂತ ಇನ್ನೊಂದು ಸ್ವಲ್ಪ ಏನೇನೋ ಅಂತಾರೆ ಮೀನಾಗೆ. ಆಗ ಈ ಕಡೆ ರಂಗನಾಥ್ ಅವ್ರಿಗೆ ಸಿಟ್ಟು ಬರುತ್ತೆ. ಹಾಗಂದ್ರೆ ಇದನ್ನು ಸೇರಿ ಇನ್ನೊಂದು ಸರಿ ಸಾರಿ ಕೇಳೋಕೆ ಹೇಳು ಮೀನಾಗೆ ಅವ್ರಿಗೆ ಅಂತ ಹೇಳಿದಾಗ ಆಗ ಕಸ್ತೂರಿಯವರು ಹಾಗೆ ಹೇಳ್ತಾರೆ. ಆದರೆ ಶಾಂತಿಯವರು ಜಪ್ಪಯ್ಯ ಅಂದರೂ ಒಪ್ಪೋದಿಲ್ಲ. ಆಗ ನಾನು ಯಾಕೆ ಕ್ಷಮೆ ಕೇಳಬೇಕು ಇವಳಿಗೆ, ನಾನೇನು ತಪ್ಪು ಮಾಡಿದ್ದೀನಿ, ನಾನು ನನ್ನ ಮಗನಿಗೆ ಹೆಲ್ಪ್ ಮಾಡೋಕೆ ಮಾಡಿದ್ದಷ್ಟೇ, ಅದೇನು ದೊಡ್ಡ ವಿಷಯ ಅಂತ ಹೇಳಿದಾಗ ಎಲ್ಲ ಕ್ರಿಮಿನಲ್ಸೇ ನಿನ್ನ ಮಗ ಇದ್ದಾನೆ ಅಂತ ಹೇಳಿ ಸೂರ್ಯ ಅಂತಿರ್ತಾನೆ. ಈ ಥರ ಮಾಡಿ ಮಾಡಿನೇ ಹೀಗೆ ಸಿಕ್ಕೊಂತೀಯ ನೀನು ಸಕ್ಕರೆ ಅಂತ ಹೇಳಿ ಬೈತಾನೆ. ಹಾಗಾದರೆ ಈ ಹೂ ಕಟ್ಟೊಳಗೆ ನಾನಂತೂ ಕ್ಷಮೆ ಕೇಳಲ್ಲ ಅಂತ ತನ್ನ ಕೈಯಲ್ಲಿದ್ದ ಬಳೆಗಳನ್ನ ಅವಳ ಮುಖದ ಮೇಲೆ ಹೆಚ್ಚಿ ರೂಮ್ ಕದ ಹಾಕ್ಕೊಂಡು ಮತ್ತೆ ಹೋಗ್ತಾರೆ. ಆಗ ಈ ಕಡೆ ಮತ್ತೆ ಕಸ್ತೂರಿಯವರು ಒಳಗಡೆ ಬರ್ತಾರೆ. ಯಾಕೆ ಶಾಂತಿ ಈ ರೀತಿ ಮಾಡ್ತಿದೀಯಾ ಅಂದರೆ ನಾನು ಸತ್ರು ಸಾರಿ ಕೇಳಲ್ಲ, ನನಗೇನು ಹಿಡ್ದಿದೆಯೇ, ಆ ಬಳೆಗಳನ್ನು ತೊಗೊಂಡು ತೊಲಗಲಿ ಆ ಮೀನಾ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಈ ಕಡೆ ನೋಡಿದರೆ ರಂಗನಾಥ್ ಅವ್ರಿಗೆ ಇನ್ನೂ ಕೋಪ ಬರ್ತಾ ಇರುತ್ತೆ. ಇವಳನ್ನ ಸತ್ರು ಮಾತಾಡ್ಸಲ್ಲ ಅಂತ ಹೇಳಿ ಅವರು ಅಲ್ಲಿ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ. ಅಯ್ಯೋ ಇದೇನಾಯಿತು ಅಂತ ಹೇಳಿ ಮೀನಾ ಮುಖದಲ್ಲಿ ತುಂಬಾ ಅಳು ಮುಖ ಮಾಡಿಕೊಂಡು ನಿಂತ್ಬಿಟ್ಟಿರ್ತಾಳೆ. ಅಯ್ಯೋ ಅಂತ ಹೇಳಿ ಈ ಕಡೆ ನೋಡಿದರೆ ರೋಹಿಣಿ ಬಂದು, ಇಲ್ಲ ಆ ಬಳೆಗಳನ್ನು ಕೊಡಿ, ಅತ್ತೆ ಕೊಡಿ, ನಾನು 4 ಲಕ್ಷ ಕೊಡುವಂತಹ ಜವಾಬ್ದಾರಿ ನಾನು ಹೊರ್ಕೊತೀನಿ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಅಯ್ಯೋ ನೀವು 27 ಲಕ್ಷನೇ ಕೊಡೋದಿದೆ, ಆ ಥರ ಮಾಡಿನೇ ಮತ್ತೆ ಈಗ ಇದನ್ನು ಯಾಮರ್ಸ್ಬೇಡಿ, ಸುಮ್ಮನೆ ಇರಿ ನೀವು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ, ಆ ಬಳೆಗಳನ್ನು ಅತ್ತೆಗೆ ನಾ ಕೊಡ್ತೇನೆ, ನಾನು 4 ಲಕ್ಷ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ರೋಹಿಣಿ ಹೇಳಬೇಕಾದ್ರೆ ರಂಗನಾಥ್ ಅವರು ಸೂರ್ಯನ ಮುಖ ನೋಡ್ತಾರೆ. ಆಗ ಸೂರ್ಯ ಆಯಿತು ಆಯಿತು ಅಂತ ಹೇಳಿ ಒಪ್ಕೊತಾನೆ. ಆಗ ಈ ಕಡೆ ನೋಡಿದರೆ ಅತ್ತೆಗೆ ಬಳೆಗಳನ್ನ ಕೊಡೋಣ ಅಂತ ಹೇಳಿ ರೋಹಿಣಿಯವರು ರೂಮ್ ಒಳಗಡೆ ಬಂದು ಕೊಡೋಕ್ಕೆ ಹೋಗ್ತಾರೆ. ಮನೋಜ್ ಇಬ್ಬರು ಕೂಡ ಹೋಗ್ತಾರೆ ರೋಹಿಣಿ. ಆಗ ಇಲ್ಲ ಬೇಡ, ಆ ಮುಖದ ಮೇಲೇ ಎಸಿ ಹೋಗು ಅಂತ ಹೇಳಿ ರೋಹಿಣಿಗೆ ಹೇಳಿದಾಗ, ಇಲ್ಲ ಅತ್ತೆ ನಾ ಹೊತ್ಕೊಂಡಿದ್ದೀನಿ 4 ಲಕ್ಷ ಕೊಡುವಂಥ ಜವಾಬ್ದಾರಿ ಅಂತ ಹೇಳಿದಾಗ, ಅಯ್ಯೋ ನೀನು ಹೇಗೆ ಹೊತ್ಕೊಂಡಮ್ಮ, ನೀನು ಸುಮ್ಮನೆ ಯಾಕೆ ಅಂತ ಹೇಳಿದಾಗ ಈ ಕಡೆ ಮನೋಜ, ಅಯ್ಯೋ ಆ ಬಳೆಗಳನ್ನ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಸುಮ್ಮನೆ ನಮಗೆ ಕಾಟನೂ ತಪ್ತಿತ್ತು ಅಂತ ಹೇಳಿದಾಗ ರೋಹಿಣಿ, ಇನ್ನಾದರೂ ನಿಮ್ಮ ಬುದ್ಧಿ ಸರಿ ಹೋಗಿಲ್ಲಲ್ವೇ ಅಲ್ರಿ ಅಂತ ಹೇಳಿ ಬೈತಾಳೆ. ನಾನು 4 ಲಕ್ಷ ಹೇಗಾದರೂ ಮಾಡಿ ಅರೇಂಜ್ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಅಂತಿರ್ಬೇಕಾದ್ರೆ, ಆ ಬೀರುವಲ್ಲಿ ಇಟ್ಟು ಹೋಗ್ತೀನಿ ಅತ್ತೆ, ನೀವು ಯಾವಾಗ ಬೇಕಾದರೂ ಆ ಬಳೆಗಳನ್ನ ಹಾಕ್ಕೊಳ್ಳಿ ಅಂತ ಹೇಳಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜ, ಅಮ್ಮ ನಾ ಮಾಡಿದ ತಪ್ಪಾಯ್ತಮ್ಮ, ಏನು ಮಾಡ್ಬೇಕಂತನೂ ಗೊತ್ತಾಗ್ತಿದ್ದಿಲ್ಲ ಅಂತ ಹೇಳಿ ಶಾಂತಿ ಹತ್ರ ಮಾತಾಡ್ತಿರ್ಬೇಕಾದ್ರೆ, ಎಲ್ಲ ನಿನ್ನಿಂದನೂ ಕಣೋ, ಏನದ್ರಲ್ಲಿ ಡೌಟ್ ನಿಂದು, ನಿನ್ನಿಂದನೇ ಆಗಿದ್ದು ಇಷ್ಟೆಲ್ಲ, ಆ ಹುಡುಗಿಗೆ ಹೋಗಿ ನಾನು ಕ್ಷಮೆ ಕೇಳೋಷ್ಟು ಬಂದಿದ್ದು ನಿಂತಿದೆ ಇಲ್ಲಿ ಅಂತ ಹೇಳಿ ಅಂತಿರ್ಬೇಕಾದ್ರೆ ಈ ಕಡೆ ಕಸ್ತೂರಿ, ಅಲ್ಲ ಕಣೆ ಅಣ್ಣ ಈಗ ಮಾತಾಡಲ್ವೋ ಏನೋ ನಿನ್ನ ಜೊತೆಗೆ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಮನೋಜ್, ಅಯ್ಯೋ ಮಾತಾಡ್ತಾರೆ ತಗೊಳ್ಳಿ ಅವರೇನು ಅಂತ ಹೇಳಿದಾಗ, ಇಲ್ಲ ಮನೋಜ್ ಹೇಳ್ತಾನೆ. ಆಗ ಇಲ್ಲ ಕಸ್ತೂರಿ ಹೇಳ್ತಾರೆ, ಇಲ್ಲ ತುಂಬಾ ಸಿಟ್ಟಾಗಿದ್ದಾರೆ ಅಣ್ಣ, ಈ ರೀತಿ ಮಾಡ್ತಿದ್ದಿಲ್ಲ ಮುಂಚೆ ಎಲ್ಲ ಅಂತ ಹೇಳಿ, ಈಗಂತೂ ತುಂಬಾ ಸಿಟ್ಟಾಗಿದ್ದಾರೆ ಅಂತ ಹೇಳ್ತಿರ್ತಾರೆ. ಹೀಗೆ ಈ ಒಂದು ಧಾರಾವಾಹಿ ಎಪಿಸೋಡ್ ಮುಂದಿನ ಎಪಿಸೋಡ್ ಮುಕ್ತಾಯವಾಗಕ್ಕೆ ಬರುತ್ತೆ. ಸೊ ಮುಂದೆ ನಿಮಗೆ ಈ ರೀತಿ ಎಪಿಸೋಡ್ಗಳು ಬೇಕಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching friends.